ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕ್ಲಾಸ್ನಲ್ಲಿ ನಾನು ತುಂಬ ಗ್ರ್ಯಾಂಡಾಗಿರೋ blouse ಡಿಸೈನ್ನ ನಮ್ಮ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇದು ಅದು ವೆಲ್ವೆಟ್ ಮೇಲೆ ಹಾಕಿರೋ blouse design ಇದು. ಒಂದು ಗೃಹ ಪ್ರವೇಶಕ್ಕೆ ಅವರು ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗಲಿ ಒಂದು ಪಿಂಕ್ blouse ಪೀಸ್ ತೊಗೊಬಂದು ನನಗೆ ಅದ್ರ ಮೇಲೆ ಡಿಸೈನ್ ಹಾಕ್ಕೊಡಿ, ಬೇರೆ ಸ್ಯಾರಿಗೂ ಮ್ಯಾಚ್ ಆಗಬೇಕು ಆ ಥರ ಡಿಸೈನ್ ಹಾಕ್ಕೊಡಿ ಅಂತ ಕೇಳಿದ್ರು. ನಾನು ಫಸ್ಟು ತಲೆ ಕೆಡ್ಸ್ಕೊಬಿಟ್ಟೆ, ಏನಪ್ಪ ಮಾಡೋದು ಇವರು ಈ ಥರ ಬಂದು ಕೇಳ್ತಾ ಇದ್ದಾರೆ, ಒಂದು ವೆಲ್ವೆಟ್ blouse ಪೀಸ್ ತೊಗೊಂಡ್ಬಿಟ್ಟು ಪಿಂಕ್ ಕಲರ್ದು ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗೋ ಥರ ಹಾಕೊಡಿ ಅಂತ ಕೇಳ್ತಾ ಇದ್ದಾರೆ. ನಾನು ಯಾವತ್ತೂ ವೆಲ್ವೆಟ್ blouse ಪೀಸ್ ಮೇಲೆ ಡಿಸೈನೇ ಹಾಕಿಲ್ವಲ್ಲ, ಏನು ಮಾಡೋದು, ಯಾವ ರೀತಿ ಬರುತ್ತೋ ಏನೋ ಅಂತ ಅಂದ್ಕೊಂಡಿದ್ದೆ. ನಾನೇ ಹೋಗಿ ಇದನ್ನ blouse ಪೀಸ್ ಕೂಡ ತೊಗೊಬಂದೆ. ಇದು ವೆಲ್ವೆಟ್ blouse ಪೀಸು ತುಂಬ ಚೆನ್ನಾಗಿತ್ತು, ಕ್ವಾಲಿಟಿ ಚೆನ್ನಾಗಿರೋದೇ ತಂದಿದ್ದೆ. ರಿಂಗ್ ಮೇಲೆ ಏನಪ್ಪ ಫಿಕ್ಸ್ ಮಾಡಿದೆ. ಯಾವ ಡಿಸೈನ್ ಮಾಡೋದು ಯಾವ ಡಿಸೈನ್ ಮಾಡೋದು ಅಂತ ಅಂದ್ಕೊಂಡಾಗ ಯಾಕೆ ಕಟ್ ವರ್ಕ್ ಮಾಡಬಾರ್ದು, ಕಟ್ ವರ್ಕ್ ಮಾಡಿಬಿಟ್ಟು ಇದು ಫುಲ್ಲು ಗೋಲ್ಡ್ ಕಲರ್ ಸಿಲ್ಕ್ ಥ್ರೆಡಲ್ಲೇ ನಾನು ಫುಲ್ಲು ಬ್ಲೌಸೆಲ್ಲ ಡಿಸೈನ್ ಮಾಡಿಬಿಟ್ಟು ಗೋಲ್ಡ್ ಕಲರ್ ಸಿಲ್ಕ್ ಥ್ರೆಡಲ್ಲಿ ಪೂರ್ತಿ ಅಂದರೆ ಬೇರೆ ಕಡೆ ಏನಾದರೂ ಒಂದು ಸ್ವಲ್ಪ ಫಿಲ್ಲಿಂಗ್ ಗಿಲ್ಲಿಂಗ್ ಇದ್ದರೆ ಗೋಲ್ಡ್ ಕಲರ್ ಜರಿ ಥ್ರೆಡ್ನ ಯೂಸ್ ಮಾಡ್ಕೋಬೋದು, ಮೆಟಲ್ಲು ಇಲ್ಲ ಗೋಲ್ಡ್ ಕಲರ್ ಜರಿ ಥ್ರೆಡ್ನ ಯೂಸ್ ಮಾಡಿ ಮಾಡೋಣ, ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುತ್ತೆ ಅಂತ ನನಗನ್ನಿಸ್ತು. ಆಮೇಲೆ ಏನು ಮಾಡಿದೆ, ಸರಿ ಅಂದ್ಬಿಟ್ಟು ಅವ್ರಿಗೊಂದು ಡಿಸೈನ್ನ ವಾಟ್ಸಪ್ ಮಾಡಿದೆ. ಅವರು ಸರಿ ಓಕೆ ಆಯಿತು ಚೆನ್ನಾಗಿದೆ ಮಾಡಿ ಅಂತ ಅಂದರು. ನಾನು ಆಮೇಲೆ ಸರಿ ಇವಾಗ ಟ್ರೇಸ್ ಮಾಡಬೇಕಲ್ಲ, ಯಾವ ರೀತಿ ಮಾಡೋದು ಟ್ರೇಸ್ನ ಅಂತ ನಾನು ಅನ್ಕೋತಾ ಇದ್ದೆ. ಯಾಕಂದರೆ ಆ blouse ನ ನಿಮಗೆ ನಾನು ತಮ್ನೈನಲ್ಲಿ ತೋರಿಸ್ತೀನಿ ಯಾವ ಥರ ಅಂತ, ಅದು ತಮ್ನೈನಲ್ಲಿ ತೋರಿಸ್ ಹಾಕಿ ಹಾಕ್ತೀನಿ ಕೂಡ. ಆ ಥರ ನಾನು ಅದನ್ನ ಟ್ರೇಸ್ ಮಾಡಬೇಕಾಗಿತ್ತು. ಎಲ್ಲರೂ ಅನ್ಕೋತಾ ಇರ್ತೀರಾ ಟ್ರೇಸಿಂಗ್ ಪೇಪರ್ನ ಇವಾಗ ನೋಡ್ತಾ ಇರ್ತೀರಾ ವೀಡಿಯೋಸು ಯೂಟ್ಯೂಬಲ್ಲಿ, ಅಂದರೆ ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡೋರು ಜಾಸ್ತಿ ಟ್ರೇಸಿಂಗ್ ಪೇಪರ್ನ ಯೂಸ್ ಮಾಡ್ತಾ ಇರ್ತಾರೆ. ಈಗ ಮಷಿನ್ ಎಂಬ್ರಾಯ್ಡ್ರಿ ಕೂಡ ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಆಗ ಏನು ಮಾಡ್ತಾರೆ ಅವರು, ಹೋಗಿ ಟ್ರೇಸಿಂಗ್ ಪೇಪರ್ ತೊಗೊಬರ್ತಾರೆ, ಮತ್ತು ಬ ಪೇಪರ್ ಮೇಲೆ ಪ್ರಿಂಟ್ ಆಗಿರುವಂಥ ಪೇಪರ್ಸ್ ಎಲ್ಲ ತೊಗೊಬರ್ತಾರೆ. ಮತ್ತು ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇರ್ತೀರ, ಟ್ರೇಸಿಂಗ್ ಪೇಪರು ಬೇಕಂದರೆ ತೊಗೊಳ್ಳಿ, ಈ ಡಿಸೈನ್ಗೆ ಈ ಥರ ಡಿಸೈನ್ ಫಿಲ್ ಮಾಡಬೇಕು, ಮತ್ತು ಟ್ರೇಸಿಂಗ್ ಪೇಪರ್ ಈ ಥರ ಅವೈಲೇಬಲ್ ಇದೆ, ಒಂದು ಟ್ರೇಸಿಂಗ್ ಪೇಪರ್ಗೆ ಟ್ವೆಂಟಿ ರುಪೀಸ್, ಒಂದು ಟ್ರೇಸಿಂಗ್ ಪೇಪರ್ಗೆ ಫಿಫ್ಟೀನ್ ರುಪೀಸ್, ಒಂದೊಂದು ಕಡೆ ಒಂದೊಂದು ಥರ ರೇಟ್ ಇರುತ್ತೆ, ತಗೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಆವಾಗ ನೀವು ಅನ್ಕೋತಾ ಇರ್ತೀರ. ಆಮೇಲೆ ಏನು ಗೊತ್ತಾ, ಅವ್ರು ಕೊಡೋ ಡಿಸೈನ್ಸ್ ಏನಾಗಿರುತ್ತೆ, ಒಂದು ಎನ್ ದೊಡ್ಡ ಸೈಜೊಂದು ಪೇಪರ್ನ ರೆಡಿ ಮಾಡಿಬಿಟ್ಟಿರ್ತಾರೆ, ಒಂದು ಫಾರ್ಟಿ ಸೈಜ್ದು ಪೇಪರ್ ರೆಡಿ ಮಾಡಿರ್ತಾರೆ ಅವರು. ನಾವು ಅದನ್ನು ಎಷ್ಟೇ ಸೈಜ್ ಬಂದರೂ ನಾವು ಅದನ್ನ ಆಲ್ಟ್ರೇಷನ್ ಮಾಡಿಕೊಂಡು ಅದನ್ನ ಟ್ರೇಸ್ ಮಾಡಬೇಕಾಗುತ್ತೆ. ಅದನ್ನ ಟ್ರೇಸ್ ಮಾಡಬೇಕಾದ್ರೂ ಕೂಡ ನಾವು ಚಾಕ್ ಪೀಸು ಮತ್ತು ಪೆಟ್ರೋಲ್ನ ಯೂಸ್ ಮಾಡೇ ಮಾಡಬೇಕು, ಬೇರೆ ಥರ ಯಾವ ಥರನೂ ಮಾಡೋಕ್ಕಾಗಲ್ಲ. ಮತ್ತು ನಾವು ಅದೇ ಡಿಸೈನ್ ಏನಾದರೂ ಕಸ್ಟಮರ್ ಸೆಲೆಕ್ಟ್ ಮಾಡಿಬಿಟ್ರು ಮತ್ತು ಸ್ವೀಟ್ ಹಾರ್ಟ್ ಶೇಪ್ ಇಟ್ಕೊಡಿ, ಮತ್ತು ಸ್ಟಾರ್ ಶೇಪ್ ಇಟ್ಕೊಡಿ, ಮತ್ತು ಬೋಟ್ ನೆಕ್ ಇಟ್ಕೊಡಿ ಅಂತ ಕೇಳಿಬಿಟ್ರು ಅಂದ್ಕೊಳ್ಳಿ. ಇವಾಗ ನಾವು ತೊಗೊಂಡಿರ್ತೀವಿ, ಮೇಡಮ್ ನೀವು ಟ್ರೇಸಿಂಗ್ ಆ್ಯಪಲ್ಲಿ ಮಾಡಿ ಅಂತ ಹೇಳ್ತೀರಾ ನಮಗೆ, ಮೇಡಮ್ ನಾವು ಅಷ್ಟೊಂದೆಲ್ಲ ಪೇಷನ್ಸ್ ಇಲ್ಲ ನಮ್ಗೆ ಮಾಡೋಕ್ಕೆ, ಯಾರು ಮಾಡ್ತಾರೆ ಆ ಥರ ಎಲ್ಲ, ಇಮೇಜ್ನ ಎನ್ಲಾರ್ಜ್ ಮಾಡಿ ಇಮೇಜ್ನ ಫಿಕ್ಸ್ ಮಾಡಿಕೊಂಡು ಇಮೇಜ್ನ ಎಡಿಟ್ ಮಾಡಿ ಮತ್ತು ಅದನ್ನ blouse ಮೇಲೆ ತೊಗೊಬಂದು ಆ ಶೇಪ್ ಹೇಗಿದೆಯೋ ಆ ಶೇಪ್ ಪ್ರಕಾರ ನಾವು ಟ್ರೇಸ್ ಮಾಡಿ ಅದೆಲ್ಲ ಯಾರು ಮೇಡಮ್ ಮಾಡ್ತಾರೆ, ಆರಾಮ್ಸೆ ಒಂದು ಟ್ವೆಂಟಿ ರುಪೀಸ್ ಕೊಟ್ಬಿಟ್ಟು ಟೈಮ್ ಸೇವ್ ಮಾಡೋಕ್ಕೆ ಟ್ರೇಸಿಂಗ್ ಪೇಪರ್ ತೊಗೊಂಡು ಟ್ರೇಸ್ ಮಾಡ್ಕೊಬಿಡ್ತೀವಿ ಮೇಡಮ್ ಅಂತ ನಿಮ್ಮ ಮನಸ್ಸಲ್ಲಿ ಅನಿಸ್ತಾ ಇರುತ್ತೆ. ಯಾಕಂದರೆ ಅಷ್ಟು ಪೇಷನ್ಸ್ ಇರಲ್ಲ ನಿಮಗೆ, ಮಾಡಬೇಕು ಅನ್ನೋದು ಬಿಟ್ಟರೆ ನಿಮಗೆ ಅಷ್ಟು ಪೇಷನ್ಸ್ ಇರಲ್ಲ, ಮಾ blouse ಡಿಸೈನ್ನ ಟ್ರೇಸ್ ಮಾಡೋ ಪೇಷನ್ಸ್ ನಿಮಗಿರಲ್ಲ. ಫೈವ್ ಮಿನಿಟ್ಸಲ್ಲಿ ಆಗುವಂಥ ಟ್ರೇಸಿಂಗ್ ಯಾವುದಿದೆ, ಟೂ ಮಿನಿಟ್ಸಲ್ಲಿ ಆಗುವಂಥ ಟ್ರೇಸಿಂಗ್ ಯಾವುದಿದೆ ಅಂತ ನೀವು ಹುಡುಕ್ತಾ ಇರ್ತೀರ. ಯಾಕಂದರೆ ಈ ಅನುಭವ ನಮಗೂ ಆಗಿದೆ. ಯಾಕಂದರೆ ಅಷ್ಟು ಪೇಷನ್ಸ್ ಇರಲ್ಲ ನನಗೂ. ಆ ಪೇಷನ್ಸ್ ಎಲ್ಲ ಕಳ್ಕೊಂಡು ನಾನು ಪೇಪರ್ ಮೇಲೆಲ್ಲ ಡ್ರಾ ಮಾಡಿ ಪೇಪರೆಲ್ಲ ತೊಗೊಬಂದು ಪೇಪರೆಲ್ಲ ಬುಕ್ ಮಾಡಿ ಅದೆಲ್ಲ ಮಾಡಿ ಅದೆಲ್ಲ ತಲೆ ಕೆಡಿಸ್ಕೊಂಡು ಅದೆಲ್ಲ ಸಕ್ಸಸ್ ಆಗದೆ ಬೇಜಾರಾಗ್ಬಿಡ್ತು ನನಗೆ. ಯಾಕಂದರೆ ಇವಾಗ ಅದೇ ಡಿಸೈನ್ನ ನಾವು ಕಸ್ಟಮರ್ ತೋರಿಸ್ತೀವಿ, ಒಬ್ಬೊಬ್ಬರು ಒಂದೊಂದು ಶೇಪ್ ಇಷ್ಟಪಡ್ತಾರೆ, ಒಬ್ಬೊಬ್ಬರು ಒಂದೊಂದು ಏನಪ್ಪ ಅಳತೆಗಿರ್ತಾರೆ, ಒಬ್ಬರು ಒಂದೊಂದು ಸೈಜ್ ಇರ್ತಾರೆ. ನಾವು ಅವಾಗ ಆ ಶೇಪಿಗೆ ತಕ್ಕನಾಗೆ ಇವಾಗ ನಾವು ತೊಗೊಂಡಿರೋ ಪೇಪರ್ನ ನಾವೇನು ಟರ್ನ್ ಓವರ್ ಮಾಡೋಕ್ಕಾಗಲ್ಲ. ಇವಾಗ ಡಿಸೈನ್ ಇವಾಗ ಬೋಟ್ ನೆಕ್, ಇವಾಗ ಅದು ಡೀಪ್ ನೆಕ್ಕಲ್ಲಿದೆ ಟ್ರೇಸಿಂಗ್ ಪೇಪರ್ ಮೇಲೆ ಡಿಸೈನ್ ಅಂದ್ಕೊಳ್ಳಿ, ನಾವು ಅದನ್ನ ಬೋಟ್ ನೆಕ್ಗೆ ಕನ್ವರ್ಟ್ ಮಾಡಬೇಕಾಗುತ್ತೆ ಏನೋ ಡಿಸೈನ್ನ. ಇವಾಗ ಆ ಪೇಪರ್ನ ನಾವು ಹೆಂಗೆ ಟರ್ನ್ ಓವರ್ ಮಾಡೋಕ್ಕಾಗುತ್ತೆ? ಅದರಲ್ಲೂ ಒಂದು ಸಿಂಗಲ್ ಸಿಂಗಲ್ ಡಿಸೈನ್ನೇ ಟ್ರೇಸ್ ಮಾಡ್ತಾ ಹೋಗಬೇಕು, ಎಲ್ಲ ಡಿಸೈನು ಒಂದೇ ಸರಿ ಟ್ರೇಸ್ ಮಾಡೋಕ್ಕಾಗಲ್ಲ. ಆವಾಗ ನಾವು ಏನು ಮಾಡೋದು ಅಂತಂದರೆ ಆ ಥರ ಮಾಡಿಕೊಂಡು ಕಷ್ಟಪಡೋದಕ್ಕೆ, ಯಾಕಂತಂದರೆ ಅದರಲ್ಲಿ ಒಂದು ಮೀಡಿಯಮ್ ಸೈಜ್ ಕೊಟ್ಟಿರ್ತಾರೆ ಡಿಸೈನ, ಅವರು ಒಂದು ಮೀಡಿಯಮ್ ಸೈಜಲ್ಲಿ ಕೊಟ್ಟಿರ್ತಾರೆ ಏನೋ ಡಿಸೈನ. ನಮಗೆ ಅವಾಗ ನಾವು ನಮಗೆ ಸ ಅವರು ಸ್ವಲ್ಪ ದಪ್ಪ ಇರಲಿ ಡಿಸೈನು ಅಂತ ಹೇಳ್ತಾರೆ, ಇಲ್ಲ ಒಂದು ಸ್ವಲ್ಪ ಸಣ್ಣ ಇರಲಿ ಅಂತ ಹೇಳ್ತಾರೆ, ಇಲ್ಲಾಂದರೆ ಲೀಫ್ ಬೇಡ ಅಂತ ಹೇಳ್ತಾರೆ, ಇಲ್ಲ ಫ್ಲವರ್ ಬೇಡ ಅಂತ ಹೇಳ್ತಾರೆ. ಆವಾಗ ನಾವು ಪೇಪರ್ ಮೇಲಿರೋ ಡಿಸೈನ್ ಹೆಂಗೆ ಟ್ರೇಸ್ ಮಾಡ್ಕೊಳಕ್ಕಾಗುತ್ತೆ? ಯಾಕಂದರೆ ಅದರಲ್ಲಿರೋ ಸೈಜು ಇವಾಗ ಮೀಡಿಯಮ್ ಸೈಜ್ ಮಾಡಿರ್ತಾರೆ, ಆ ಮೀಡಿಯಮ್ ಸೈಜ್ನೇ ನಾವು ಟ್ರೇಸ್ ಮಾಡಬೇಕಾಗತ್ತೆ. ಲೀಫ್ನೂ ಎಡಿಟ್ ಮಾಡೋಕ್ಕಾಗಲ್ಲ, ಈ ಕಡೆ ಏನಪ್ಪ ಫ್ಲವರ್ ಬೇಡ ಅಂದರೆ ಫ್ಲವರ್ ಎಡಿಟ್ ಮಾಡೋಕ್ಕಾಗಲ್ಲ, ಇಲ್ಲ ಎರಡು ಲೈನ್ ಡಿಸೈನ್ ಸಾಕು ಅದರಲ್ಲಿರುವಂಥದ್ದಂದರೆ ಇನ್ನೆರಡು ಲೈನ್ ಟ್ರೇ ಎಡಿಟ್ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಆಗ್ಬಿಡುತ್ತೆ. ಆವಾಗ ನಾವು ಯೂಸ್ ಮಾಡಬೇಕಾಗಿರೋದು ಟ್ರೇಸಿಂಗ್ ಆ್ಯಪು. ಟ್ರೇಸಿಂಗ್ ಆ್ಯಪಲ್ಲಿ ನಾವು ನಮ್ಗೇನು ಡಿಸೈನ್ ಬೇಕೋ ಅದನ್ನ ಎಡಿಟ್ ಮಾಡಿಕೊಂಡು ನಾವು ಏನು ಡಿಸೈನ್ ಬೇಕೋ ಅದನ್ನ blouse ಮೇಲೆ ಡ್ರಾ ಮಾಡ್ಬೋದು. ನಮ್ಮ ಸ್ಟೂಡೆಂಟ್ಸ್ ಎಲ್ಲ ತುಂಬ ಕೇಳ್ತಾ ಇದ್ದಾರೆ ಟ್ರೇಸಿಂಗ್ ತೋರಿಸಿ ಅಂತ. ಅವರು ಪಾಪ ಟ್ರೇಸಿಂಗೆಲ್ಲ ಸ್ವಲ್ಪ ಪ್ರಾಬ್ಲಮ್ ಇರೋದು, ಫಿಲ್ಲಿಂಗೆಲ್ಲ ಏನು ಪ್ರಾಬ್ಲಮ್ ಇಲ್ಲ, ಟ್ರೇಸಿಂಗೆಲ್ಲ ಸ್ವಲ್ಪ ಪ್ರಾಬ್ಲಮ್ ಇದ್ದಾರೆ. ಅದಕ್ಕೆ ಇವಾಗ ನಾನು ಅದು ಟ್ರೇಸ್ ಯಾವ ಥರ ಮಾಡೋದು ಅಂತ ಇವತ್ತು ವೀಡಿಯೋ ಮಾಡ್ತೀನಿ. blouse ಮೇಲೆ ಯಾವ ಥರ ಟ್ರೇಸ್ ಮಾಡೋದು ಅಂತ ನನಗೆ ಆಲ್ರೆಡಿ ಬಂದಿದೆ blouse ವರ್ಕ್ಸ್ ಎಲ್ಲ ವರ್ಕ್, ಅದರ ಅದರಲ್ಲೇ ಯಾವ್ದಾರ ಒಂದು ಬ್ಲೌಸ್ಗೆ ಡಿಸೈನ್ ಮಾಡಿ ಅದನ್ನ ಟ್ರೇಸ್ ಮಾಡಿ ಅದು ವರ್ಕ್ ಹಾಕಿ ತೋರಿಸ್ತೀನಿ ನಿಮಗೆ. ಒಂದು ವೀಡಿಯೋದಲ್ಲಿ ಟ್ರೇಸ್ ಮಾಡ್ತೀನಿ, ಒಂದು ವೀಡಿಯೋದಲ್ಲಿ ಡಿಸೈನ್ ಮಾಡ್ತೀನಿ. ಮತ್ತು ಇವಾಗ ಎಲ್ಲರೂ ಅಷ್ಟೇ ನಾನು ಹೇಳೋದು ಏನಂತಂದರೆ ಪೇಷನ್ಸ್ನ ಕಳ್ಕೊಬೇಡಿ. ಯಾಕಂದರೆ ನಾವು ಏನು ಡ್ರಾ ಮಾಡ್ತಾ ಹೋಗ್ತೀವೋ ನಮ್ಮ ಹ್ಯಾಂಡ್ ಕೂಡ ಅದೇ ಥರ ಮೂವ್ ಆಗ್ತಾ ಇರುತ್ತೆ. ನಾಳೆ ಒಂದು ದಿನ, ಇವತ್ತು ನಾನು ಫೋನಲ್ಲೇ ಡ್ರಾ ಮಾಡ್ಕೋತಾ ಇರ್ಬೋದು, ನಾನು ಪ್ರಾಕ್ಟೀಸ್ ಮಾಡಿ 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 ನಾಳೆ ಒಂದಿನ ಯಾವ ಡಿಸೈನ್ ಕೊಡ್ತಾರೋ ಅದನ್ನ ನನ್ನ ಕೈಲೇ ಡ್ರಾ ಮಾಡೋ ಕೆಪಾಸಿಟಿವರೆಗೂ ನಾವು ಬರ್ಬೋದು. ಯಾಕಂದರೆ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ ಫಸ್ಟೇ ಹೇಳಿದ್ದಾರೆ, ಅದು ಸುಳ್ಳಾಗಲ್ಲ. ಯಾವತ್ತೂ ಹಿರಿಯರು ಹೇಳಿರೋದು ಯಾವತ್ತೂ ಸುಳ್ಳಾಗಲ್ಲ, ಅದು ಸಕ್ಸಸ್ ಆಗೇ ಆಗುತ್ತೆ. ನೋಡಿ, ನಾನು ಇದು ಇವಾಗ ಈ ಬ್ಲೌಸ್ಗೆ ಡಿಸೈನ್ ಹಾಕಿದ್ದೀನಲ್ವ, ಈ ಬ್ಲೌಸ್ಗೆ ಏನು ಡಿಸೈನ್ ಹಾಕಿದ್ದೀನಿ ಇದೆಲ್ಲ ಫೋನಲ್ಲೇ ನಾನು ಟ್ರೇಸ್ ಮಾಡಿರೋದು, ಫೋನಲ್ಲೇ ಟ್ರೇಸ್ ಮಾಡಿದ್ದೀನಿ. ಆದರೆ ಟ್ರೇಸ್ ಮಾಡಿರೋ ಥರನೇ ಬರಲ್ಲ ಮೇಡಮ್ ಅಂತ ಕೆಲವೊಬ್ರು ಹೇಳ್ತೀರಾ. ಟ್ರೇಸ್ ಮಾಡಿರೋ ಥರ ಬರಲಿಲ್ಲ ಅಂತಂದರೂ ಅದನ್ನ ಮ್ಯಾನೇಜ್ ಮಾಡೋ ಕೆಪಾಸಿಟಿ ನಿಮಗೆ ಬರಬೇಕು, ಅದನ್ನ ಫಿಲ್ಲಿಂಗ್ ಮಾಡೋ ಕೆಪಾಸಿಟಿ ನೀವು ತಿಳ್ಕೊಬೇಕು. ಏನಾದರೂ ಒಂದು ಲೀಫು ದೊಡ್ಡ ಸೈಜ್ ಬಂದ್ಬಿಡ್ತು, ಅಲ್ಲಿ ಫ್ಲವರ್ನ ಫಿಲ್ ಮಾಡೋಕ್ಕಾಗ್ತಾ ಇರಲ್ಲ, ಅವಾಗ ಏನು ಮಾಡಬೇಕು, ಆ ನ್ಯಾಕ್ನ ನೀವು ಕಂಡುಹಿಡಿಬೇಕು, ಆ ಟ್ರಿಕ್ಸ್ನ ನೀವು ಐಡೆಂಟಿಫೈ ಮಾಡಬೇಕು. ಅದೇ ಎಂಬ್ರಾಯ್ಡ್ರಿಲಿ ಇರೋದು ಟ್ರಿಕ್ಸು. ನನಗೂ ಕೂಡ ಈ ಡಿಸೈನಲ್ಲಿ ಸ್ವಲ್ಪ ಫ್ಲವರು, ಒಂದು ಫ್ಲವರ್, ಒಂದು ಪೆಟಲ್ ಫ್ಲವರ್ ಮಿಸ್ ಆಗೋದು, ಒಂದು ಲೀಫ್ ಮಿಸ್ ಆಗೋದು, ಆ ಥರ ಎಲ್ಲ ಆಗ್ತಿತ್ತು. ಮಿಸ್ ಆಗಿದೆ, ಅದರಲ್ಲಿ ಒಂದೊಂದು ಲೀಫ್ ಮಿಸ್ ಆಗಿದೆ ಮತ್ತು ಒಂದೊಂದು ಪೆಟಲ್ ಮಿಸ್ ಆಗಿದೆ. ಅದ್ರಲ್ಲಿ ಮಿಸ್ ಆಗದೆ ಇರೋ ಥರ ನಾನು ಫಿಲ್ಲಿಂಗ್ ಕೊಟ್ಟು ಡಿಸೈನ ಹೈಲೈಟ್ ಮಾಡಿ ಮಿಸ್ಸಿಂಗೇ ಕಾಣಬಾರ್ದು, ಆ ಥರ ನಾನು ವರ್ಕ್ ಹಾಕಿದ್ದೀನಿ. ಎಲ್ಲರೂ ನೀವು ಹಾಕಿದ್ದ ಇಷ್ಟು ಚೆನ್ನಾಗಿ ಹಾಕಿದ್ದೀರಾ, ನಿಜವಾಗ್ಲೂ ರ್ಯಾಲ್ಸನ್ ಮಿಷಿನಲ್ಲೇ ಮಾಡಿದ್ರಾ, ರ್ಯಾಲ್ಸನ್ ಮಿಷಿನಲ್ಲೇ ಮಾಡಿದ್ರಾ ಅಂತ ಕೇಳ್ತಾಯಿದ್ರು. ಹೌದು, ನಾವು Ral Son one thirty ಮಿಷಿನಲ್ಲೇ ಮಾಡಿದ್ದು ಅಂತ. ಯಾವ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿಗಿಂತನೂ ಕಮ್ಮಿ ಇಲ್ಲ, ಅಂದರೆ ಮನುಷ್ಯನ ಕೈಲಿ ಮಾಡದೇ ಇರೋದು ಯಾವುದೂ ಇಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಪದೇ ಪದೇ ಮಾತ್ರ ಪ ದಾರ ಕಟ್ಟಾಗ್ತಾಯಿತ್ತು ಬಿಡಿ. ಆ ಪದೇ ಪದೇ ದಾರ ಕಟ್ಟಾಗ್ತಾಯಿದ್ರು ಕೂಡ ಒನ್ ಅವರಲ್ಲಿ ನಾನು ಬ್ಯಾಕ್ ಡಿಸೈನ್ನ ಕಂಪ್ಲೀಟ್ ಮಾಡಿದ್ದೀನಿ. ಜಸ್ಟ್ ಒನ್ ಅವರ್ ಅಷ್ಟೇ. ಈ ವಿಡಿಯೋ ಒನ್ ಅವರ್ ಇತ್ತು, ಬಟ್ ನಾನಾದರೆ ಏನಪ್ಪ ಎಡಿಟ್ ಮಾಡಿ ಒಂದು ಟ್ವೆಲ್ ಮಿನಿಟ್ಸ್ ಮಾಡಿದ್ದೀನಿ. ಯಾಕಂತಂದರೆ ಅಷ್ಟೊಂದೆಲ್ಲ ನಾನು ನಿಮ್ಗೆ ತೋರ್ಸ್ತಾ ಕೂತ್ಕೊಂಡ್ರೆ ನೋಡೋರ್ಗೂ ಬೇಜಾರಾಗ್ಬಿಡುತ್ತೆ, ಮತ್ತು ಮಾಡೋರ್ಗೂ ಬೇಜಾರಾಗ್ಬಿಡುತ್ತೆ. ಅವರು ಫಾಸ್ಟ್ ಫಾಸ್ಟಾಗಿ ಮಾಡ್ತಾ ಹೋಗ್ತಾರೆ. ನಾನು ಒನ್ ಅವರಲ್ಲಿ ಬ್ಯಾಕ್ ಡಿಸೈನ್ ಮಾಡಿದೆ. ಅದು ನಾಳೆನೇ ಏನಪ್ಪ ಕ ಏನು ಗೃಹಪ್ರವೇಶ ಇತ್ತು. ಇವತ್ತು ಬೆಳಿಗ್ಗೆ ಯಾ ಬೆಳಗಿನ ಜಾವ ಆರು ಗಂಟೆ ಕೂತ್ಕೊಂಡೆ, ಮಧ್ಯಾಹ್ನ ಎರಡು ಗಂಟೆ ಹೊತ್ತಿಗೆ ಫುಲ್ ತೋಳು, ಬ್ಯಾಕು, ಫ್ರಂಟು ಎಲ್ಲ ಮುಗಿಸ್ಬಿಟ್ಟೆ. ಅಂದರೆ ಸಿಕ್ಸ್ ಅವರ್ ತೊಗೊಳ್ತು ಈ ಬ್ಲೌಸ್ಗೆ ಡಿಸೈನ್ ಮಾಡೋದಕ್ಕೆ, ಸಿಕ್ಸ್ ಅವರ್ ತೊಗೋತು. ಯಾಕಂದರೆ ತೋಳು ಫುಲ್ಲು ತೋಳು ಎಷ್ಟಿದೆಯೋ ಅಷ್ಟು ನಾವು ಎಂಬ್ರಾಯ್ಡ್ರಿ ಹಾಕಿದ್ವಿ. ತೋಳು ಬಂದು ಹತ್ತುವರೆ ಇಂಚಿತ್ತು, ಹತ್ತುವರೆ ಇಂಚ್ಗೆ ಫುಲ್ಲು ಎಂಬ್ರಾಯ್ಡ್ರಿ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಅಷ್ಟೊಂದು ಟೈಮ್ ತಗೋತು. ಪದೇ ಪದೇ ದಾರ ಕಟ್ಟಾಗಿಲ್ಲ ಅಂತಂದಿದ್ರೆ ಒಂದು ಫೋರ್ ಅವರ್ಸಲ್ಲಿ ಕಂಪ್ಲೀಟ್ ಮಾಡಿಬಿಡ್ತಾಯಿದ್ದೆ. ಪದೇ ಪದೇ ದಾರ ಕಟ್ಟಾಗ್ತಾಯಿತ್ತು. ಯಾಕಂತಂದರೆ ದಾರ ಕ್ವಾಲಿಟಿ ಇಲ್ಲ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ದಾರ ಕ್ವಾಲಿಟಿನಾಗಿರೋ ದಾರ ತೊಗೊಬಂದು ನಾನು ನಿಮ್ಗೆಲ್ಲರಿಗೂ ತೋರಿಸ್ತೀನಿ. ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿಗೆ ಹಾಕಿರ್ತಾರೆ ನೋಡಿ, ಬೇಕಾದರೆ ಬೇರೆ ಕಡೆ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಮಿಷಿನ್ ವಿಚಾರಿಸ್ಬೇಕಾದ್ರೆ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿಲಿ ಹಾಕಿರ್ತಾರೆ ಸಿಲ್ಕ್ ಥ್ರೆಡು. ಆ ಥರ ಪ್ಲಾಸ್ಟಿಕ್ ಇದಕ್ಕೆ ಒಂದು ಪ್ಲಾಸ್ಟಿಕ್ ಇದಕ್ಕೆ ವೈಂಡ್ ಮಾಡಿರ್ತಾರೆ, ಒಂದು ಪ್ಲಾಸ್ಟಿಕ್ ಹುಕ್ಕೆ ವೈಂಡ್ ಮಾಡಿರ್ತಾರೆ ಸಿಲ್ಕ್ ಥ್ರೆಡ್ನ. ಆ ಥರ ತೊಗೊಬಂದರೆ ಇನ್ನೂ ಹೈಲೈಟಾಗಿ ಡಿಸೈನ್ ಬರುತ್ತೆ ಅದು. ಇನ್ನೂ ಫಿನಿಶಿಂಗ್, ಈ ಡಿಸೈನೇನು ಇನ್ನೂ ಫಿನಿಶಿಂಗ್ ಸಖತ್ತಾಗಿ ಕಾಣಿಸುತ್ತೆ ಅದು. ಸಿಲ್ಕ್ ಥ್ರೆಡ್ ಎಷ್ಟು ಫುಲ್ಲು ಶೈನಿಂಗ್ ಇರುತ್ತೆ ಅದರಲ್ಲಿ. ಅದನ್ನು ತೊಗೊಬರ್ತೀನಿ. ಅದನ್ನು ತೊಗೊಬಂದಮೇಲೆ ಸ್ವಲ್ಪ ಕಷ್ಟ ಆಗಲ್ಲ, ಪದೇ ಪದೇ ದಾರ ಕಟ್ಟಾಗಲ್ಲ. ನಾನು ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ. ಯಾರ್ಯಾರು ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ ಅವರು ಬಿಡಬೇಡಿ, ಬರಲ್ಲ ಅಂತ ಬಿಡಬೇಡಿ, ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡಿದ್ರೇ ಬರೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಒಂದೇ ಒಂದು ಇದರಲ್ಲಿ ನಾನು ನನ್ನ ನನ್ನ ಸ್ಟೂಡೆಂಟ್ಸ್ ಏನಾದರೂ ವೀಡಿಯೋ ನೋಡ್ತಾಯಿದ್ರೆ, ನಮ್ಮ ಕಲಿತಾ ಇರೋ ಸ್ಟೂಡೆಂಟ್ಸ್ ಯಾರಾದರೂ ನಮ್ಮ ವೀಡಿಯೋ ನೋಡ್ತಾಯಿದ್ರೆ ಅವ್ರಿಗೇನು ಹೇಳ್ತೀನಿ ಅಂತಂದರೆ, ನಮಗೆ ಒಬ್ಬರು ಕಳಿಸಿದ್ರು, ಏನು ಇದು ಡಿಸೈನ್ ಕಳಿಸಿದ್ರು ವಾಟ್ಸಪ್ಪಲ್ಲಿ, ಮೇಡಮ್ ನಾನು ಈ ಡಿಸೈನ್ನ blouse ಮೇಲೆ ಟ್ರೇಸ್ ಮಾಡಬೇಕು, ಯಾವ ಥರ ಮಾಡೋದು ಮೇಡಮ್ ಅಂತ ಕಳಿಸಿದ್ರು. ನಾನು ಅದಕ್ಕೆ ಹೇಳಿದೆ, ಈ ಡಿಸೈನಲ್ಲಿ ನೀವು ಗಮನಿಸಿ ನೋಡಿ, ಎಲ್ಲ ಡಿಸೈನು ಒಂದೇ ಥರ ಇದೆ, ಆದರೆ ಕರ್ವ್ಸ್ ಮಾತ್ರ ಚೇಂಜ್ ಮಾಡಿದ್ದಾರೆ. ಅಂದರೆ ಈ ಕಡೆ ರೈಟ್ ಸೈಡು ಆಪೋಸಿಟ್ ಸೈಡ್ ಇರುತ್ತೆ, ಲೆಫ್ಟ್ ಸೈಡು ರೈಟ್ ಸೈಡ್ ಇರುತ್ತೆ. ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ಎಕ್ಸ್ಪೀರಿಯೆನ್ಸ್ ಇರೋರಿಗೆ ಗೊತ್ತಾಗುತ್ತೆ ಅದು ಡೈರೆಕ್ಷನು ಆ ಥರ ಇರುತ್ತೆ. ಆ ಥರ ಇದ್ದಾಗ ನಾನು ಟ್ರೇಸಿಂಗ್ ಆ್ಯಪಲ್ಲಿ ತುಂಬ ಈಸಿ. ಅದು ಮಿರರ್ ಅಂತ ಇರುತ್ತೆ ಆಪ್ಷನ್, ಮಿರರ್ ಆಪ್ಷನ್ ಯೂಸ್ ಮಾಡಿದ್ರೆ ಅದೇ ರೈಟ್ ಸೈಡ್ ಬರುತ್ತೆ ಮತ್ತು ಅದೇ ಲೆಫ್ಟ್ ಸೈಡ್ ಬರುತ್ತೆ. ಮತ್ತು ನೆಕ್ಸ್ಟು ನಾನು ಹೇಳ್ದೆ ಅವ್ರಿಗೆ, ಫಸ್ಟು ಏನು ಮಾಡಿ, ಒಂದೇ ಡಿಸೈನ್ ಇರೋದು ಇದರಲ್ಲಿ ಒಂದು ಫ್ಲವರ್ನ ಮಾತ್ರ ನೀವೇನು ಮಾಡಿ ಕಟ್ ಮಾಡ್ಕೊಳ್ಳಿ. ಒಂದು ಫ್ಲವರ್ನ ಎನ್ಲಾರ್ಜ್ ಮಾಡಿ ಬ್ಲೌಸ್ಗೆ ಎಷ್ಟು ಬೇಕೋ ಅಷ್ಟು ಎನ್ಲಾರ್ಜ್ ಮಾಡಿಕೊಂಡು ಎಡಿಟ್ ಮಾಡಿಕೊಂಡು ಆ ಫ್ಲವರ್ನ ಕಟ್ ಮಾಡಿಕೊಂಡು ಟ್ರೇಸಿಂಗ್ ಆ್ಯಪ್ಗೆ ಆ ಫ್ಲವರ್ನ ಹಾಕ್ಕೊಳ್ಳಿ. ಟ್ರೇಸಿಂಗ್ ಆ್ಯಪ್ಗೆ ಹಾಕ್ಕೊಂಡು ಶೇಪ್ ನಿಮ್ಗೆ ಯಾವ ಶೇಪ್ ಬೇಕೋ ಬ್ಲಾ blouse ಆ ಶೇಪ್ನ ಡ್ರಾ ಮಾಡ್ಕೊಳ್ಳಿ. ಆ ಶೇಪ್ನ ಬ್ಲೌಸ್ಗೆ ಡ್ರಾ ಮಾಡಿದ್ಮೇಲೆ ಆ blouse ಯಾವ ಥರ ಹೋಗುತ್ತೋ ಆ ಡಿಸೈನು ಅಂದರೆ ಶೇಪು back neck shape ಯಾವ ಥರ ಹೋಗುತ್ತೋ ಆ ಥರನೇ ಏನು ಮಾಡಿ ಅಂತಂದರೆ ನೀವು ಫೋನ್ನ ತಿರುಗಿಸ್ಕೋತಾ ಹೋಗಿ. ಫೋನ್ನ ತಿರುಗಿಸ್ಕೋಬೋದು, ಯಾಕಂದರೆ ಫೋನ್ ಕೂಡ ಚಿಕ್ಕದಾಗಿರುತ್ತೆ, ಫೋನ್ ತಿರುಗಿಸ್ತಾ ಹೋಗ್ಬೋದು. ತಿರುಗಿಸ್ಕೋತಾ ಹೋಗಿ ಅದೇ ಥರ ಡ್ರಾ ಮಾಡ್ತಾ ಹೋಗಿ, ಅದು ನೀಟಾಗಿ ಡ್ರಾ ಆಗುತ್ತೆ. ನೀವು ಪೆನ್ಸಿಲು ಆದಷ್ಟು ಅಪ್ಸರ ಪೆನ್ಸಿಲ್ ಯೂಸ್ ಮಾಡಿ, ಯಾಕಂದರೆ ಸ್ವಲ್ಪ ಡಾರ್ಕ್ ಡಾರ್ಕಾಗೆ ಡ್ರಾಯಿಂಗ್ ಮಾಡ್ಬೋದು, ಅದರಲ್ಲಿ ಡಾರ್ಕ್ನೆಸ್ ಬರುತ್ತೆ. ನಾನು ಸ್ವಲ್ಪ ಲೈಟಾಗೆ ಡ್ರಾ ಮಾಡ್ಕೊಂಡಿದ್ದೀನಿ. ಎಕ್ಸ್ಪೀರಿಯೆನ್ಸ್ ಇರೋರು ಇರೋರು ಮಾಡ್ಕೋಬೋದು, ಲೈಟಾಗೆ ಬರುತ್ತೆ. ಎಕ್ಸ್ಪೀರಿಯೆನ್ಸ್ ಇಲ್ಲದೆ ಇರೋರು ಡಾರ್ಕಾಗಿ ಮಾಡ್ಕೋಬೇಕಾಗತ್ತೆ. ಡಾರ್ಕಾಗಿ ಮಾಡಿಲ್ಲ ಅಂದರೆ ನೀವು ಮಾಡೋಕ್ಕಾಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ನಮಗೆ ನ್ಯಾಕಿದೆ ಯಾವ ಥರ ಹೆಂಗೆ ಮಾಡ್ಕೊಳ್ಳೋದು ಅಂತ, ಅದಕ್ಕೆ ನಾವು ಮಾಡ್ತಾಯಿದ್ದೀವಿ. ನೋಡಿ, ವೆಲ್ವೆಟ್ blouse ಮೇಲೆ ಯಾರೂ ತೋರಿಸಿಲ್ಲ ಇದುವರೆಗೂ ಎಂಬ್ರಾಯ್ಡ್ರಿ ಅಂತ ನಾನು ಅನ್ಕೋತೀನಿ. ಯಾಕಂದರೆ ಈ ವೆಲ್ವೆಟ್ blouse ಮೇಲೆ ಮಾಡೋದು ಯಾರೂ ತೋರಿಸ್ಕೊಡಲ್ಲ. ವೆಲ್ವೆಟ್ ಪೀಸ್ ಮೇಲೆ ಜಾಸ್ತಿ ಎಂಬ್ರಾಯ್ಡ್ರಿ, ಅದು ಮ್ಯಾನ್ಯುವಲ್ ಎಂಬ್ರಾಯ್ಡ್ರಿ ಯಾರೂ ಜಾಸ್ತಿ ಹಾಕೋಕೆ ಹೋಗಲ್ಲ. ಮೋಸ್ಟ್ computer embroidery ಬೇಕಾದ್ರೆ ಹಾಕಿದ್ದಾರೆ. ನಾನು ದೇವಸ್ಥಾನಕ್ಕೆ ಹೋಗಿದ್ದೆ ಕಡೆ ಕಾರ್ತಿಕಾಗೆ. ದೇವಸ್ಥಾನಕ್ಕೆ ಹೋಗಿದಾಗ ಅಲ್ಲೊಬ್ಬರು ನೆಟ್ಟೆಡ್ ಪೀಸ್ನ blouse ಮೇಲೆ ಹಾಕೋ ಹಾಕ್ಸ್ಬಿಟ್ಟು, ಅಂದರೆ ವೆಲ್ವೆಟ್ blouse ನೀವು ನೋಡಿರ್ತೀರ, ಮೇನ್ ಪೀಸ್ ಇರುತ್ತೆ, ಮೇಲೆ ನೆಟ್ಟೆಡ್ ಹಾಕಿರ್ತಾರೆ. ಮೇನ್ ಪೀಸ್ನ ಡೀಪ್ ನೆಕ್ಕಲ್ಲಿ ಕಟ್ ಮಾಡಿರ್ತಾರೆ, ಬ್ಲೌ ಇದು ನೆಟ್ಟೆಡ್ನ ಬೋಟ್ ನೆಕ್ಕಲ್ಲಿ ಕಟ್ ಮಾಡಿರ್ತಾರೆ. ಆ ಥರ ಏನು ಮಾಡಿದ್ರು, ವೆಲ್ವೆಟ್ ಪೀಸ್ ಪೀಸ್ಗೆ ವೆಲ್ವೆಟ್ ಪೀಸ್ನ ಬಿ ಡೀಪಲ್ಲಿ ಕಟ್ ಮಾಡಿದರು, ಮೇಲ್ಗಡೆ ನೆಟ್ಟೆಡ್ನ ಬೋಟ್ ನೆಕ್ಕಲ್ಲಿ ಕಟ್ ಮಾಡಿದರು, ಅದ್ರ ಮೇಲೆ ಎಂಬ್ರಾಯ್ಡ್ರಿ ಮಾಡಿದ್ರು. ಏನು ಲುಕ್ ಬತ್ತಾಯ್ತಂದರೆ ಸಖತ್ತಾಗಿತ್ತು. ನನಗನ್ನಿಸ್ತು ವೆಲ್ವೆಟ್ blouse ಪೀಸ್ ಮೇಲೂ ಎಂಬ್ರಾಯ್ಡ್ರಿ ಹಾಕ್ಬೋದಾ, ಇವ್ರು ಕಂಪ್ಯೂಟ್ರಲ್ಲಿ ಹಾಕ್ಸ್ಕೊಂಡಿದ್ದಾರೆ, ನಾನು ಯಾಕೆ ಮ್ಯಾನ್ಯುಯಲಲ್ಲಿ ಟ್ರೈ ಮಾಡಬಾರ್ದು ಅಂದ್ಬಿಟ್ಟು. ಅವಾಗ ಇವರು ವೆಲ್ವೆಟ್ blouse ಮೇಲೆ ಪೀಸಲ್ಲಿ ಹಾಕಿ ಅಂದ್ರಲ್ಲ, ನನಗೆ ಖುಷಿ ಆಗ್ಬಿಡ್ತು. ನಾನು ಅವ್ರಿಗೆ ಹೇಳ್ದೆ ಆ್ಯಕ್ಚುಲಿ, ಹಾಕ್ಸ್ಕೊಳ್ಳಿ ನೆಟ್ಟೆಡ್ನ, ಚೆನ್ನಾಗಿರುತ್ತೆ, ಬೋಟ್ ನೆಕ್ ಥರ ಮಾಡಿಸ್ಕೊಳ್ಳಿ, ಈ ಥರ ಚೆನ್ನಾಗಿರುತ್ತೆ ಅಂತ ಹೇಳ್ದೆ. ಅವರು ಬೇಡ, ಎಲ್ಲ ಸ್ಯಾರಿಗೂ ಮ್ಯಾಚ್ ಮಾಡ್ಕೋಬೇಕಲ್ವ, ತುಂಬ ಕ್ಲೋಸಲ್ಲಿದ್ದರೆ ಚೆನ್ನಾಗಿರಲ್ಲ, ಅದು ಇಷ್ಟ ಆಗಲ್ಲ ನಮಗೆ ಅಂತ ಅಂದರು. ಸರಿ ಬಿಡು ಆಯಿತು, ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಡೀಪ್ ನೆಕ್ಕೆಲ್ಲ ಯಾವ್ದಾದ್ರು ಬೇರೆ ಡಿಸೈನ್ ಹಾಕ್ಕೊಡ್ತೀನಿ ಅಂತ ಹೇಳಿದೆ. ಮತ್ತು ನಾನು ಇದು ಏನೋ ಗೊತ್ತಾ, ಫೋನು ಅರ್ಜೆಂಟು ಏನೋ ಇತ್ತು ಅಂದ್ಬಿಟ್ಟು ಫೋನು ಅರ್ಜೆಂಟ್ ಏನೋ ಇತ್ತು ಅಂದ್ಬಿಟ್ಟು ಫೋನ್ ತೊಗೊಂಡು ಹೊರ್ಟೋಗ್ಬಿಟ್ರು. ನಾನು ಇದಕ್ಕೆ ಕಟ್ ಶೇಪ್ ಯಾವ ಥರ ಕೊಟ್ಟೆ ಅಂತ ವೀಡಿಯೋ ಮಾಡೋಕ್ಕಾಗಿಲ್ಲ. ಬಟ್ ನೆಕ್ಸ್ಟ್ ಇನ್ನೊಂದು blouse design ಬಂದಿದೆ, ಅದಕ್ಕೆ ಕಟ್ ವರ್ಕೆ ಮಾಡ್ತೀನಿ. ಆ ಕಟ್ ಶೇಪ್ ಯಾವ ಥರ ಕೊಡೋದು ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಡಿಸೈನು ಫಸ್ಟು ನಾನು ಕಟ್ ಶೇಪ್ ಕೊಟ್ಬಿಟ್ಟು ಫಸ್ಟ್ ಡಿಸೈನ್ ಮಾಡಲಿಲ್ಲ. ನಾನು ಫಸ್ಟೇ ಹೇಳಿದ್ದೀನಿ, ತುಂಬ ಡಿಫಿಕಲ್ಟ್ ಆಗಿರೋ ನೆಕ್ ಶೇಪ್ಸ್ಗೆಲ್ಲ ಫಸ್ಟೇ ಬಾರ್ಡ್ರ್ ಲೈನ್ ಕೊಡಬೇಡಿ, ಫಸ್ಟು ವರ್ಕ್ ಹಾಕ್ಬಿಡಿ. ಆಮೇಲೆ ನೆಕ್ಸ್ಟು ನೀವು ಏನು ಕಟ್ ಶೇಪ್ ಕೊಡ್ತೀರೋ ಇಲ್ಲ ಸ್ವೀಟ್ ಹಾರ್ಟ್ ಶೇಪ್ ಕೊಡ್ತೀರೋ ರೌಂಡ್ ಶೇಪ್ ಕೊಡ್ತೀರೋ ಕೊಟ್ಕೊಳ್ಳಿ ಅಂತ ನಾನು ಹೇಳಿದ್ದೀನಿ. ಕಟ್ ಶೇಪು ಆಮೇಲೆ ಕೊಟ್ಟೆ ನಾನು. ಅದು ಯಾವ ಥರ ಲೀಫು ಫ್ಲವರು ಅದು ಯಾವ ಥರ ಹೋಗಿದೆಯೋ ಆ ಥರನೇ ಕಟ್ ಶೇಪು ಡ್ರಾ ಮಾಡಿಬಿಟ್ಟು ಏನು ಕಟ್ ಶೇಪ್ ಕೊಟ್ಟೆ. ಅದು ಎಕ್ಸ್ಪೀರಿಯೆನ್ಸ್ ಇರೋರ್ಗೆ ಅರ್ಥ ಆಗುತ್ತೆ. ನೋಡಿ, ಫೈನಲ್ ಫಿನಿಶಿಂಗ್ ಈ ಥರ ಬಂತು. Thank you so much. Please subscribe my channel. Thank you.